ವಿಭಾಗ 1ಕ್ಕೆ ಸಂಬಂಧಿಸಿದಂತೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಭಾಗ 1ಕ್ಕೆ ಸಂಬಂಧಿಸಿದಂಥ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1ರಿಂದ 4ರಲ್ಲಿ ಪ್ರತಿಯೊಂದು ಎ, ಬಿ, ಸಿ, ಡಿ ಅಕ್ಷರಗಳುಳ್ಳ 4 ಆಕೃತಿಗಳನ್ನು ಕೊಡಲಾಗಿದೆ. ಈ 4 ಆಕೃತಿಗಳಲ್ಲಿ 3 ಆಕೃತಿಗಳು ಒಂದು ವಿಧದಲ್ಲಿ ಒಂದನ್ನೊಂದು ಹೋಲುತ್ತವೆ ಮತ್ತು ಉಳಿದವುಗಳು ಒಂದು ಅವುಗಳಿಂದ ಭಿನ್ನವಾಗಿದೆ. ಹೀಗೆ ಭಿನ್ನವಾಗಿರುವ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಇದೆ. ಇಲ್ಲಿ ಒಂದನೇದಕ್ಕೆ ಉತ್ತರ ನೋಡೋಣ. ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ. ಎರಡನೇ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಸಿ. ಮೂರನೇ ಪ್ರಶ್ನೆಗೆ ಉತ್ತರ ನೋಡೋಣ. ಮೂರನೇದಕ್ಕೆ ಎ ಆಪ್ಷನ್ ಸರಿಯಾದ ಉತ್ತರ. ನಾಲ್ಕನೇ ಆಕೃತಿ, ಈ ಆಕೃತಿಗೆ ಸರಿಯಾದ ಉತ್ತರ ಸಿ ಸರಿಯಾದ ಉತ್ತರ. ಭಾಗ 2ಕ್ಕೆ ಸಂಬಂಧಿಸಿದಂತೆ ಸೂಚನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆಗಳು 5ರಿಂದ 8ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ ಮತ್ತು ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಬಲಬದಿಗೆ ಕೊಟ್ಟ ಆಕೃತಿಗಳಲ್ಲಿ ಯಾವ ಆಕೃತಿ ಪ್ರಶ್ನೆ ರೂಪದ ಎಡಬದಿಯ ಆಕೃತಿಯನ್ನು ಸಂಪೂರ್ಣವಾಗಿ ಹೋಲುವುದೋ ಅದನ್ನು ಆಯ್ಕೆ ಮಾಡಿ. ನೀವು ಆಯ್ಕೆ ಮಾಡಿದ ಉತ್ತರವನ್ನು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ. ಇಲ್ಲಿ 4 ಪ್ರಶ್ನೆಗಳಿದ್ದಾವೆ. ಈ 4 ಪ್ರಶ್ನೆಗಳಲ್ಲಿ ಎಡಭಾಗದಲ್ಲಿ ನಮಗೆ ಒಂದು ಆಕೃತಿಯನ್ನು ಕೊಡಲಾಗಿದೆ. ಈ ಎಡಭಾಗದಲ್ಲಿ ಕೊಟ್ಟು ಮತ್ತೆ ಬಲಭಾಗದಲ್ಲಿ ಉತ್ತರದ ಆಕೃತಿಗಳನ್ನು 4 ಆಪ್ಷನ್ಗಳನ್ನು ಕೊಡಲಾಗಿದೆ. ಅದರೊಳಗೆ ಸರಿಯಾದಂತಹ ಈ ಆಕೃತಿಯನ್ನೇ ಹೋಲ್ತಕ್ಕಂಥ ಆಪ್ಷನನ್ನು ಹುಡುಕಬೇಕಾಗತ್ತೆ. ಐದನೇ ಆಕೃತಿಗೆ ಸರಿಯಾದ ಉತ್ತರ ಬಿ, ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ಐದನೇದಕ್ಕೆ. ಆರನೇ ಆಕೃತಿಯನ್ನು ನೋಡೋಣ. ಈ ಆರನೇ ಆಕೃತಿಯ ಉತ್ತರವನ್ನು ನೋಡೋಣ. ಆರನೇ ಚಿತ್ರ ಅಥವಾ ಆಕೃತಿಯ ಉತ್ತರ ಎ ಸರಿಯಾದ ಉತ್ತರ ಆಗಿರುತ್ತೆ. ಏಳನೇ ಆಕೃತಿಯ ಉತ್ತರ, ಏಳನೇ ಆಕೃತಿಗೆ ಸರಿಯಾದಂಥ ಉತ್ತರ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಎಂಟನೇ ಆಕೃತಿಯನ್ನು ನೋಡ್ಬೋದು. ಎಂಟನೇ ಆಕೃತಿಗೆ ಸರಿಯಾದ ಉತ್ತರವನ್ನು ನೋಡೋಣ. ಎಂಟನೇ ಆಕೃತಿಗೆ ಸರಿಯಾದಂಥ ಉತ್ತರ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಭಾಗ 3ರಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಪ್ರಶ್ನೆ ಸಂಖ್ಯೆಗಳು 9ರಿಂದ 12ರಲ್ಲಿ ಎಡಬದಿಗೆ ಪ್ರಶ್ನೆ ರೂಪದ ಆಕೃತಿಯನ್ನು ಕೊಟ್ಟು ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ, ಅಂದರೆ ತೆಗೆಯಲಾಗಿದೆ. ಅದರ ಮಿಕ್ಕ ಭಾಗವನ್ನು ಬಲಬದಿಗೆ, ಅಂದರೆ 4 ಆಪ್ಷನ್ಗಳನ್ನು ಎ, ಬಿ, ಸಿ ಮತ್ತು ಡಿ ಎಂದು ಕೊಟ್ಟು ಅಕ್ಷರಗಳುಳ್ಳ ಆಕೃತಿಗಳನ್ನು ಕೊಡಲಾಗಿದೆ. ಬಲಬದಿಯ ಆಕೃತಿಗಳಲ್ಲಿ ಯಾವುದು ಒಂದು ಎಡಬದಿಯಲ್ಲಿ ಕೊಟ್ಟ ಆಕೃತಿಯನ್ನು ದಿಶೆಯನ್ನು ಬದಲಿಸದೆ ಅಂತ ಕೊಟ್ಟಿದ್ದಾರೆ. ಪೂರ್ಣಗೊಳಿಸಲು ಸಮರ್ಪಕವಾಗುವುದೋ ಅದನ್ನು ಕಂಡುಹಿಡಿಯಿರಿ. ನೀವು ಆಯ್ಕೆ ಮಾಡಿದ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ಉತ್ತರವನ್ನು ಸಂಪೂರ್ಣವಾಗಿ ತುಂಬಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 9ನೇ ಒಂದು ಪ್ರಶ್ನಾಕೃತಿಯನ್ನು ನೋಡ್ಬೋದು ಮತ್ತು ಅದರ ಉತ್ತರದ ಆಕೃತಿಯನ್ನು ಬಲಭಾಗದಲ್ಲಿ ಕೊಡಲಾಗಿದೆ. 9ನೇ ಆಕೃತಿಗೆ ಸರಿಯಾದಂಥ ಉತ್ತರ ಡಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 10ನೆಯ ಆಕೃತಿಯನ್ನು ನೋಡೋಣ. ಇದರಲ್ಲಿ ವಿರೂಪಗೊಳಿಸಿರೋದು ಅಥವಾ ತೆಗೆದುಹಾಕಲಾಗದಂಥ ಒಂದು ಆಕೃತಿಯನ್ನು ಹುಡುಕಬೇಕಾಗಿರುತ್ತೆ. 10ನೇದಕ್ಕೆ ಸರಿಯಾದಂಥ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. 11ನೇ ಪ್ರಶ್ನಾಕೃತಿಯನ್ನು ನೋಡೋದಾದರೆ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋಣ. 11ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ. 12ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಅದರ ಉತ್ತರವನ್ನು ಕೂಡ ನೋಡೋಣ. 12ನೇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ಭಾಗ 4ಕ್ಕೆ ಸಂಬಂಧಿಸಿದಂತೆ ಸೂಚನೆ. ಪ್ರಶ್ನೆ ಸಂಖ್ಯೆ 13ರಿಂದ 16ರಲ್ಲಿ ಎಡಬದಿಗೆ 3 ಪ್ರಶ್ನೆ ರೂಪದ ಆಕೃತಿಗಳನ್ನು ಕೊಟ್ಟು ನಾಲ್ಕನೆಯ ಆಕೃತಿಯ ಸ್ಥಾನವನ್ನು ಖಾಲಿಡಲಾಗಿದೆ. ಅಂದರೆ ಎಡಭಾಗದಲ್ಲಿ ಪ್ರಶ್ನಾಕೃತಿಗಳನ್ನು 3 ಕೊಡಲಾಗಿದೆ, ನಾಲ್ಕನೇದನ್ನು ಖಾಲಿ ಬಿಡಿದೆ. ಈ ಪ್ರಶ್ನೆ ರೂಪದ ಆಕೃತಿಗಳು ಒಂದು ಶ್ರೇಣಿಯಲ್ಲಿ ಇವೆ. ಇವುಗಳನ್ನು 3 ಪ್ರಶ್ನೆಗಳು ಏನಿದಾವಲ್ಲ ಪ್ರಶ್ನಾಕೃತಿಗಳು, ಅವು ಒಂದು ಶ್ರೇಣಿಯಲ್ಲೇ ಕೊಡಲಾಗಿದೆ ಸೀರೀಸಲ್ಲಿ. ಬಲಗಡೆ ಕೊಟ್ಟಿರುವ ಉತ್ತರ ರೂಪದ ಆಕೃತಿಗಳಲ್ಲಿ ಯಾವುದು ಒಂದು ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಖಾಲಿ ಇರುವ ಸ್ಥಾನಕ್ಕೆ ಸರಿಯಾಗಿ ಹೊಂದಿಕೆಯಾಗಿ ಆ ಶ್ರೇಣಿಯನ್ನು ಪೂರ್ಣಗೊಳಿಸುವುದು ಅದನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಬೇಕು. ಪ್ರಶ್ನಾಕೃತಿ 13ನೇದು ನೋಡೋಣ ಹಾಗೂ ಇದರ ಉತ್ತರವನ್ನು ನೋಡೋದಾದರೆ 13ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 14ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಅದರ ಉತ್ತರವನ್ನು ನೋಡೋಣ. 14ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. 15ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಅದರ ಸರಿಯಾದಂಥ ಉತ್ತರವನ್ನು ಕೂಡ ನೋಡೋಣ. 15ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. 16ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಇದರ ಸರಿಯಾದ ಉತ್ತರವನ್ನು ಕೂಡ ನೋಡೋಣ.
16ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಭಾಗ 5 ಸೂಚನೆಗಳು. ಪ್ರಶ್ನೆ ಸಂಖ್ಯೆಯು 17ರಿಂದ 20ರಲ್ಲಿ 3 ಪ್ರಶ್ನೆ ರೂಪದ ಆಕೃತಿಗಳು, ಅನಂತರ 4ನೇ ಆಕೃತಿ ಸ್ಥಾನದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಲಾಗಿದೆ. ಇಲ್ಲಿ ಮೊದಲಿನ 2 ಪ್ರಶ್ನೆ ರೂಪದ ಆಕೃತಿಗಳಲ್ಲಿ ಒಂದು ಬಗೆಯಲ್ಲಿ ಸಂಬಂಧವಿದೆ. ಇಂತಹದೇ ಸಂಬಂಧ ಮೂರನೇ ಮತ್ತು ನಾಲ್ಕನೇ ಪ್ರಶ್ನೆ ರೂಪದ ಆಕೃತಿಗಳ ನಡುವೆ ಇರಬೇಕಾಗಿದೆ. ಇದಕ್ಕಾಗಿ ಚಿಹ್ನದ ಸ್ಥಾನದಲ್ಲಿ ಇರಿಸುವುದಕ್ಕಾಗಿ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಬೇಕು. ಇಲ್ಲಿ ಪ್ರಶ್ನಾಕೃತಿಗಳನ್ನು 3 ಕೊಡಲಾಗಿದೆ. ಉತ್ತರಾಕೃತಿಗಳನ್ನು ABCD ಅಂಥೇಳಿ ಬಲಭಾಗದಲ್ಲಿ ಕೊಡಲಾಗಿದೆ. 17ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡೋಣ. 17ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 18ನೇ ಪ್ರಶ್ನಾಕೃತಿ ಹಾಗೂ ಇದರ ಸರಿಯಾದಂಥ ಆಪ್ಷನನ್ನು ಕೂಡ ನೋಡೋಣ. 18ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. 19ನೇ ಪ್ರಶ್ನೆ ಪ್ರಶ್ನಾಕೃತಿ ಹಾಗೂ ಅದರ ಉತ್ತರವನ್ನು ನೋಡೋಣ. 19ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. 20ನೆಯ ಪ್ರಶ್ನಾಕೃತಿ ನೋಡೋಣ ಹಾಗೂ ಅದರ ಉತ್ತರವನ್ನು ಕೂಡ ನೋಡೋಣ. 20ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಭಾಗ 6 ಸೂಚನೆಗಳು. ಪ್ರಶ್ನೆ ಸಂಖ್ಯೆಗಳು 21ರಿಂದ 24ರಲ್ಲಿ ಜ್ಯಾಮಿತೀಯ ಆಕಾರ ತ್ರಿಕೋನ, ಚೌಕ, ವಲಯವನ್ನು ಎಡಬದಿಗೆ ಕೊಟ್ಟು ಅದರ ಒಂದು ಭಾಗವನ್ನು ಲೋಪಗೊಳಿಸಲಾಗಿದೆ. ಬಲಗಡೆಗೆ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. ಅವುಗಳಲ್ಲಿ ಯಾವುದು ಒಂದು ದಿಕ್ಕನ್ನು ಬದಲಿಸದೆ ಪ್ರಶ್ನೆ ರೂಪದ ಆಕೃತಿಯಲ್ಲಿ ಲೋಪವಾದ ಭಾಗಕ್ಕೆ ಸರಿಯಾಗಿ ಹೊಂದಿ ಆ ಪ್ರಶ್ನೆ ರೂಪದ ಆಕೃತಿಯ ಮಾದರಿಯನ್ನು ಸರಿಯಾಗಿ ಪೂರ್ಣಗೊಳಿಸುತ್ತದೆಯೋ ಅದನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂಥೇಳಿ ಸೂಚನೆಯನ್ನು ಕೊಡಲಾಗಿದೆ. ಇಲ್ಲಿ 21ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಹೋಲ್ತಕ್ಕಂಥ ಆಕೃತಿಯನ್ನು ನೋಡೋಣ. 21ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. 22ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಅದರ ಉತ್ತರವನ್ನು ಕೂಡ ನೋಡೋಣ. 20ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 23ನೇ ಪ್ರಶ್ನಾಕೃತಿಯನ್ನು ನೋಡೋಣ ಹಾಗೂ ಅದರ ಉತ್ತರವನ್ನು ನೋಡೋಣ. 23ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. 24ನೇ ಪ್ರಶ್ನಾಕೃತಿ ಹಾಗೂ ಅದರ ಉತ್ತರ. 24ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ.
ಭಾಗ 7 ಸೂಚನೆಗಳು. ಪ್ರಶ್ನೆ ಸಂಖ್ಯೆಗಳು 25ರಿಂದ 28ರಲ್ಲಿ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಎಡಬದಿಗೆ ಕೊಡಲಾಗಿದೆ. ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ 4 ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಗೆ ಕೊಡಲಾಗಿದೆ. ಬಲಬದಿಗೆ ಕೊಟ್ಟ ಆಕೃತಿಗಳಲ್ಲಿ ಯಾವುದೋ ಒಂದು ಕನ್ನಡಿಯನ್ನು ಎಕ್ಸ್, ವೈ ಜಾಗಕ್ಕೆ ಹಿಡಿದಾಗ ಪ್ರಶ್ನೆ ರೂಪದ ಆಕೃತಿಯ ಪ್ರತಿಬಿಂಬವನ್ನು ಹೋಲುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ನೀವು ಆಯ್ಕೆ ಮಾಡಿದ ಉತ್ತರ ರೂಪದ ಆಕೃತಿಯನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ. ಇಲ್ಲಿ 25ನೇ ಪ್ರಶ್ನಾಕೃತಿಯನ್ನು ನೋಡ್ತಾ ಹೋಗಿ ಹಾಗೂ ಅದರ ಉತ್ತರವನ್ನು ಬಲಭಾಗದಲ್ಲಿ ಕೊಡಲಾಗಿದೆ, ನೋಡೋಣ. 25ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. 26ನೇ ಪ್ರಶ್ನಾಕೃತಿ. 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. 27ನೇ ಪ್ರಶ್ನಾಕೃತಿ, ಇದರ ಸರಿಯಾದ ಉತ್ತರ ನೋಡೋಣ. 27ನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. 28ನೇ ಪ್ರಶ್ನಾಕೃತಿ. 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. ಭಾಗ 8 ಪ್ರಶ್ನೆ ಸಂಖ್ಯೆಗಳು 29ರಿಂದ 32ರಲ್ಲಿ ಪ್ರಶ್ನೆ ರೂಪದ ಕಾಗದದ ಆಕೃತಿಗಳ ತುಂಡನ್ನು ಮಡಚಿ ಚಿತ್ರಿಸಿರುವ ಎಡಬದಿಯಲ್ಲಿ ಮತ್ತು ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಯಲ್ಲಿ ಗಮನಿಸಿ. ನೀವು ಆಯ್ಕೆ ಮಾಡುವ ಉತ್ತರ ರೂಪದ ಆಕೃತಿಯು ಕಾಗದದ ತುಂಡನ್ನು ಬಿಡಿಸಿದಾಗ ಹೇಗೆ ಕಾಣುತ್ತದೆ ಎನ್ನುವುದನ್ನು ಯೋಚಿಸಿ. ಸರಿ ಹೊಂದುವ ಉತ್ತರ ಆಕೃತಿಯ ಕ್ರಮ ಸಂಖ್ಯೆಯನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೊಟ್ಟಿದ್ದಾರೆ. 29ನೇ ಪ್ರಶ್ನೆ, ಅದರ ಪ್ರಶ್ನಾಕೃತಿಗಳನ್ನು ಕೊಡಲಾಗಿದೆ. ಉತ್ತರ ಆಕೃತಿಗಳನ್ನು ಬಲಭಾಗದಲ್ಲಿದೆ, ಅದನ್ನು ಗುರುತು ಮಾಡಬೇಕು. 29ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. 30ನೇ ಪ್ರಶ್ನಾಕೃತಿ. 30ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 31ನೇ ಪ್ರಶ್ನಾಕೃತಿ. 31ನೇ ಪ್ರಶ್ನಾಕೃತಿಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ. 32ನೇ ಪ್ರಶ್ನಾಕೃತಿಯನ್ನು ನೋಡೋಣ. 32ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ. ಭಾಗ 9 ಸೂಚನೆಗಳು. ಪ್ರಶ್ನೆ ಸಂಖ್ಯೆಗಳು 33ರಿಂದ 36ರಲ್ಲಿ ಎಡಬದಿಗೆ ಕೊಟ್ಟ ಪ್ರಶ್ನೆ ರೂಪದ ಆಕೃತಿಯನ್ನು ಬಲಭಾಗದಲ್ಲಿ ಕೊಟ್ಟಿರುವ ಎ, ಬಿ, ಸಿ ಮತ್ತು ಡಿ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಗಮನಿಸಿ. ಪ್ರಶ್ನೆ ರೂಪದ ಆಕೃತಿಯಲ್ಲಿರುವ ತುಂಡುಗಳಿಂದ ನಿರ್ಮಿಸಬಹುದಾದ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೊಟ್ಟಿದ್ದಾರೆ. 33ನೇ ಪ್ರಶ್ನೆಯನ್ನು ನೋಡೋಣ.
ಇದರ ಉತ್ತರಾಕೃತಿಗಳನ್ನು ABCD ಅಂಥೇಳಿ ಬಲಭಾಗದಲ್ಲಿ ಕೊಡಲಾಗಿದೆ. 33ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. 34ನೇ ಪ್ರಶ್ನಾಕೃತಿ. 34ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 35ನೇ ಪ್ರಶ್ನೆ, ಇದರ ಪ್ರಶ್ನಾಕೃತಿ. 35ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದ ಉತ್ತರ. 36ನೇ ಪ್ರಶ್ನಾಕೃತಿ. 36ನೇ ಪ್ರಶ್ನಾಕೃತಿಯ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ. ಭಾಗ 10 ಸೂಚನೆಗಳು. ಪ್ರಶ್ನೆ ಸಂಖ್ಯೆಗಳು 37ರಿಂದ 40ರಲ್ಲಿ ಎಡಬದಿಗೆ ಪ್ರಶ್ನೆ ರೂಪದ ಒಂದು ಆಕೃತಿಯನ್ನು ಮತ್ತು ಬಲಭಾಗದಲ್ಲಿ ಉತ್ತರ ರೂಪದ ಆಕೃತಿಗಳನ್ನು ಎ, ಬಿ, ಸಿ ಮತ್ತು ಡಿ ಎಂದು ಕೊಡಲಾಗಿದೆ. ಪ್ರಶ್ನೆ ರೂಪದ ಆಕೃತಿಯು ಅಡಗಿರುವ ಅಥವಾ ಹುದುಗಿರುವ ಉತ್ತರ ರೂಪದ ಆಕೃತಿಯನ್ನು ಕಂಡುಹಿಡಿದು ನಿಮ್ಮ ಉತ್ತರವನ್ನು ಸೂಚಿಸಲು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಮುಂದುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ ಅಂತ ಕೊಟ್ಟಿದ್ದಾರೆ. 37ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 38ನೇ ಪ್ರಶ್ನೆಗೆ ನೋಡೋಣ. 38ನೇ ಪ್ರಶ್ನಾಕೃತಿಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 39ನೇ ಪ್ರಶ್ನೆ. 39ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 40ನೇ ಪ್ರಶ್ನೆ. 40ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ವಿಭಾಗ 2 ಅಂಕಗಣಿತ ಪರೀಕ್ಷೆ. ಸೂಚನೆಗಳು. ಪ್ರತಿಯೊಂದು ಪ್ರಶ್ನೆಗೂ ಎ, ಬಿ, ಸಿ ಮತ್ತು ಡಿ ಆಗಿ 4 ಸಂಭವನೀಯ ಉತ್ತರಗಳನ್ನು ನೀಡಲಾಗಿರುತ್ತದೆ. ಅದರಲ್ಲಿ ಕೇವಲ ಒಂದು ಮಾತ್ರ ಸರಿಯಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ OMR ಉತ್ತರ ಹಾಳೆಯಲ್ಲಿ ಪ್ರಶ್ನೆ ಸಂಖ್ಯೆ ಎದುರುಗಡೆ ಇರುವ ಸಂಬಂಧಿಸಿದ ವೃತ್ತದಲ್ಲಿ ಸಂಪೂರ್ಣವಾಗಿ ತುಂಬಬೇಕು. 41ನೇ ಪ್ರಶ್ನೆ, 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು. ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ. 42ನೇ ಪ್ರಶ್ನೆ, 4, 2, 0 ಮತ್ತು 7 ಈ ಎಲ್ಲ ಅಂಕೆಗಳನ್ನು ಬಳಸಿಕೊಂಡು ರಚಿಸಲಾದ ದೊಡ್ಡ ಮತ್ತು ಚಿಕ್ಕದಾದ 4 ಅಂಕೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಉತ್ತರ ಆಪ್ಷನ್ ಸಿ 5373, 5373. 43ನೇ ಪ್ರಶ್ನೆ, 9432 ಭಾಗಾಕಾರ 1.25 is equal to 7545.6 ಆದರೆ 9.432 ಭಾಗಾಕಾರ 12.5 ಇದಕ್ಕೆ ಸಮನಾಗಿರುತ್ತದೆ. ಉತ್ತರ ಆಪ್ಷನ್ ಡಿ 754.56.
44ನೇ ಪ್ರಶ್ನೆ, 1.1, 1.01, 1.001, 0.01, 11.01 ಮತ್ತು 111.1001ರ ಮೊತ್ತವು. 44ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ 125.2311. 45ನೇ ಪ್ರಶ್ನೆ, ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು 51 ಆಗಿದೆ, ಭಾಗಲಬ್ಧವು 16 ಮತ್ತು ಶೇಷವು 27 ಆಗಿದ್ದರೆ ಇದರ ಭಾಜ್ಯಾಂಶವು. ಉತ್ತರ ಎ 843 ಸರಿಯಾದ ಉತ್ತರ. 46ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಯಾವಾಗಲೂ ಪ್ರತಿ ಅವಿಭಾಜ್ಯ ಸಂಖ್ಯೆಯ ಅಪವರ್ತನವಾಗಿರುತ್ತದೆ? 46ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ 1. 47ನೇ ಪ್ರಶ್ನೆ, 20.0925ರ ಸರಳ ಭಿನ್ನರಾಶಿಯ ರೂಪ. 47ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 8037 ಡಿವೈಡೆಡ್ ಬೈ 400. 48ನೇ ಪ್ರಶ್ನೆ, 8 ಮೈನಸ್ ಆವರಣ 18 ಮೈನಸ್ ಪುಷ್ಪಾವರಣ 16 ಮೈನಸ್ ಆವರಣ 5 ಮೈನಸ್ 4 ಮೈನಸ್ 1 ಆವರಣ ಪುಷ್ಪಾವರಣ ಇದಕ್ಕೆ ಸಮನಾಗಿರುತ್ತದೆ. 48ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ 4. 49ನೇ ಪ್ರಶ್ನೆ, 3 ಪ್ಲಸ್ 3 ಬೈ 100 ಪ್ಲಸ್ 3 ಬೈ 1000 ಪ್ಲಸ್ 3 ಬೈ 10 ಲಕ್ಷ ಇದರ ಸಮಾನವಾದ ದಶಮಾಂಶ ಸಂಖ್ಯೆ. ಉತ್ತರ ಆಪ್ಷನ್ ಬಿ 3.033003. 50ನೇ ಪ್ರಶ್ನೆ, ಪ್ರತಿಯೊಂದು ಬಾಟಲಿಯು 300 ಮಿಲಿ ಲೀಟರ್ ನೀರನ್ನು ಹಿಡಿಯುವಂತಿದ್ದರೆ ಅಂತಹ 17 ಬಾಟಲಿಗಳ ನೀರನ್ನು ಮತ್ತು 130 ಮಿಲಿಲೀಟರ್ ಹಣ್ಣಿನ ರಸವನ್ನು ಹಿಡಿಯುವಂತಹ 30 ಬಾಟಲ್ ಹಣ್ಣಿನ ರಸವನ್ನು ಒಂದು ಜಗ್ನಲ್ಲಿ ಸುರಿಯಲಾಗಿರುತ್ತದೆ. ಜಗ್ನಲ್ಲಿರುವ ಒಟ್ಟು ದ್ರವವು ಲೀಟರ್ನಲ್ಲಿ ಎಷ್ಟು? 50ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ 9. 51ನೇ ಪ್ರಶ್ನೆ, ಸುರೇಶ ತನ್ನ ಚಿಕ್ಕಪ್ಪನನ್ನು ಭೇಟಿಯಾಗಲು ಮುಂಜಾನೆ 9 ಗಂಟೆಗೆ ತನ್ನ ಮನೆಯಿಂದ ಹೊರಟನು. ಸುರೇಶನು 10 ನಿಮಿಷ ನಡೆದು 1 ಗಂಟೆ 5 ನಿಮಿಷಗಳ ಕಾಲ ಬಸ್ನಲ್ಲಿ ಪ್ರಯಾಣಿಸಿ ಮತ್ತೆ 15 ನಿಮಿಷಗಳ ಕಾಲ ನಡೆದು ಅವನ ಚಿಕ್ಕಪ್ಪನ ಮನೆ ತಲುಪಿದನು. ಸುರೇಶನು 3 ಗಂಟೆ 20 ನಿಮಿಷಗಳ ಕಾಲ ಚಿಕ್ಕಪ್ಪನ ಮನೆಯಲ್ಲೇ ಇದ್ದು ನಂತರ ಮಧ್ಯಾಹ್ನ 3:30ಕ್ಕೆ ಮನೆ ತಲುಪಿದರೆ ಹಿಂದಿರುಗುವ ಪ್ರಯಾಣದಲ್ಲಿ ಸುರೇಶನು ತೆಗೆದುಕೊಂಡ ಸಮಯವೆಷ್ಟು? 51ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 1 ಗಂಟೆ 40 ನಿಮಿಷಗಳು. 52ನೇ ಪ್ರಶ್ನೆ, ಒಬ್ಬ ಅಂಗಡಿಯವನು 1 ರೂಪಾಯಿಗೆ 5 ಮಿಠಾಯಿಗಳ ದರದಲ್ಲಿ ಖರೀದಿಸುತ್ತಾನೆ ಮತ್ತು 1 ರೂಪಾಯಿಗೆ 4 ಮಿಠಾಯಿಗಳ ದರದಲ್ಲಿ ಮಾರಾಟ ಮಾಡುತ್ತಾನೆ. ರೂಪಾಯಿ 125ರಂತೆ ಲಾಭ ಗಳಿಸಲು ಅಂಗಡಿಯವನು ಮಾರಾಟ ಮಾಡಬೇಕಾದ ಮಿಠಾಯಿಗಳ ಸಂಖ್ಯೆ? ಉತ್ತರ ಆಪ್ಷನ್ ಡಿ 2500. 53ನೇ ಪ್ರಶ್ನೆ, ಕೆಳಗಿನ ಯಾವ ಆಯತಗಳು ಗರಿಷ್ಠ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ಚದರ ಸೆಂಟಿಮೀಟರ್ನಲ್ಲಿ ಅದರ ಗರಿಷ್ಠ ವಿಸ್ತೀರ್ಣವೆಷ್ಟು? ಉತ್ತರ ಆಪ್ಷನ್ ಬಿ 14 ಸೆಂಟಿಮೀಟರ್. 54ನೇ ಪ್ರಶ್ನೆ, 11/40 ಪಡೆಯಲು 33/40 ರಿಂದ ಏನನ್ನು ಕಳೆಯಬೇಕು? ಉತ್ತರ ಆಪ್ಷನ್ ಎ 11/20. 55ನೇ ಪ್ರಶ್ನೆ, ಒಂದು ಚೌಕಾಕಾರದ ಉದ್ಯಾನವನದ ಬಾಹುವು 50 ಮೀಟರ್ ಆಗಿರುತ್ತದೆ. ಉದ್ಯಾನವನದ ಒಳಗೆ 4 ಬದಿಯಲ್ಲಿ 2.5 ಮೀಟರ್ ಅಗಲದ ಮಾರ್ಗವಿದೆ. ಪ್ರತಿ ಚದರ ಮೀಟರ್ಗೆ 10 ರೂಪಾಯಿಯಂತೆ ಮಾರ್ಗವನ್ನು ಸಮತಟ್ಟುಗೊಳಿಸಲು ತಗಲುವ ವೆಚ್ಚ ಡ್ಯಾಶ್ಗಳಲ್ಲಿ ಎಷ್ಟು? 55ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ 4750. 56ನೇ ಪ್ರಶ್ನೆ, 22ನೇ 5 ಪ್ಲಸ್ 22ನೇ 7 ಮೈನಸ್ 22ನೇ 3 ಪ್ಲಸ್ 22ನೇ 9 ಮೈನಸ್ 22ನೇ 1 ಅನ್ನು ಸಂಕ್ಷೇಪಿಸಿದಾಗ ದೊರಕುವ ಉತ್ತರ. ಉತ್ತರ ಆಪ್ಷನ್ ಬಿ 22ನೇ 17.
57ನೇ ಪ್ರಶ್ನೆ, ಟೀನಾ 55,000 ರೂಪಾಯಿಗೆ ಒಂದು ಸ್ಕೂಟರನ್ನು ಖರೀದಿಸಿದಳು. ಅವಳು ಅದರ ದುರಸ್ತಿಗೆ 3,400 ರೂಪಾಯಿ ಖರ್ಚು ಮಾಡಿದಳು. ಅವಳು ಸ್ಕೂಟರನ್ನು ತನ್ನ ಸ್ನೇಹಿತಳಿಗೆ ರೂಪಾಯಿ 56,030ಕ್ಕೆ ಮಾರಿದಳು. ಅವಳು ಗಳಿಸಿದ ಲಾಭ ಅಥವಾ ನಷ್ಟವನ್ನು ತಿಳಿಸಿ. 57ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ 2,370ರಷ್ಟು ನಷ್ಟವನ್ನು ಅನುಭವಿಸ್ತಾಳೆ. ನೆಕ್ಸ್ಟ್ 58ನೇ ಪ್ರಶ್ನೆ, ಸಂಜೆ 6 ಗಂಟೆಗೆ ಗಡಿಯಾರದ ನಿಮಿಷದ ಮುಳ್ಳು ಮತ್ತು ಗಂಟೆ ಮುಳ್ಳುಗಳ ನಡುವಿನ ಕೋನ. 58ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ ಸರಳ ಕೋನ. 59ನೇ ಪ್ರಶ್ನೆ, ಪಿ, ಕ್ಯೂ, ಆರ್ ಮತ್ತು ಎಸ್ ಇಂದ ಉತ್ತರಿಸಿದ ಪ್ರಶ್ನೆಗಳ ಸಂಖ್ಯೆಯನ್ನು ಸ್ತಂಭಾಲೇಖ ಅಥವಾ ಬಾರ್ ಗ್ರಾಫ್ನ ಸೂಚಿಸುತ್ತದೆ. ಕೊಟ್ಟಿರುವ ಬಾರ್ ಗ್ರಾಫ್ನಿಂದ ಪಿ ಮತ್ತು ಎಸ್ ಒಟ್ಟಿಗೆ ಸೇರಿಸಿ ಪರಿಹರಿಸಿದ ಪ್ರಶ್ನೆಗಳಿಗಿಂತ ಎಷ್ಟು ಅಧಿಕ ಪ್ರಶ್ನೆಗಳನ್ನು ಕ್ಯೂ ಮತ್ತು ಆರ್ ಒಟ್ಟಿಗೆ ಸೇರಿ ಪರಿಹರಿಸುತ್ತಾರೆಂದು ಕಂಡುಹಿಡಿ. 59ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಎ 4. 60ನೇ ಪ್ರಶ್ನೆ, ಒಂದು ಬೈಸಿಕಲ್ ಚಕ್ರವು ಒಟ್ಟು 24 ಕಡ್ಡಿಗಳನ್ನು ಹೊಂದಿರುತ್ತದೆ. ಅಕ್ಕಪಕ್ಕದ ಒಂದು ಜೋಡಿ ಕಡ್ಡಿಗಳ ನಡುವಿನ ಕೋನವು? ಉತ್ತರ ಆಪ್ಷನ್ ಬಿ 15 ಡಿಗ್ರಿ. ವಿಭಾಗ 3 ಭಾಷೆ ಪರೀಕ್ಷೆ ಸೂಚನೆಗಳು. ಈ ವಿಭಾಗದಲ್ಲಿ 4 ವಾಕ್ಯವೃಂದಗಳಿವೆ. ಪ್ರತಿ ವಾಕ್ಯವೃಂದದ ನಂತರ 5 ಪ್ರಶ್ನೆಗಳಿವೆ. ಪ್ರತಿ ವಾಕ್ಯವೃಂದವನ್ನು ಎಚ್ಚರಿಕೆಯಿಂದ ಓದಿ ಮತ್ತು ನಂತರದ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿ ಪ್ರಶ್ನೆಗೂ ಎ, ಬಿ, ಸಿ ಮತ್ತು ಡಿ ಆಗಿ 4 ಸಂಭವನೀಯ ಉತ್ತರಗಳನ್ನು ನೀಡಲಾಗಿದೆ. ಅದರಲ್ಲಿ ಕೇವಲ ಒಂದು ಮಾತ್ರ ಸರಿಯಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ OMR ಉತ್ತರ ಹಾಳೆಯ ಪ್ರಶ್ನೆ ಸಂಖ್ಯೆಯ ಎದುರುಗಡೆ ಇರುವ ಸಂಬಂಧಿಸಿದ ವೃತ್ತದಲ್ಲಿ ಸಂಪೂರ್ಣವಾಗಿ ತುಂಬಬೇಕು. ವಾಕ್ಯವೃಂದ 1, ಇದನ್ನು ಓದ್ಕೊಳ್ಳಿ. 61ನೇ ಪ್ರಶ್ನೆ ಈ ರೀತಿಯಾಗಿದೆ. ಈ ವಾಕ್ಯವೃಂದವು ಡ್ಯಾಶ್ಗೆ ಸಂಬಂಧಿಸಿದ್ದು. ಉತ್ತರ ಆಪ್ಷನ್ ಡಿ ಜೇಡಗಳ ಸ್ವಭಾವಕ್ಕೆ. 62ನೇ ಪ್ರಶ್ನೆ, ಜೇಡರ ಬಲೆಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ನಿಜವಲ್ಲ? ಉತ್ತರ ಆಪ್ಷನ್ ಸಿ ಅವು ನೀರನ್ನು ಕಂಡುಹಿಡಿಯುತ್ತವೆ.
63ನೇ ಪ್ರಶ್ನೆ, ಸೆರೆ ಸಿಕ್ಕು ಪದದ ಸಮಾನ ಪದ ಯಾವುದು? ಉತ್ತರ ಆಪ್ಷನ್ ಬಿ ಬಚ್ಚಿಟ್ಟುಕೋ. 64ನೇ ಪ್ರಶ್ನೆ, ಬಲೆಯೊಳಗೆ ಏನೋ ಸಿಕ್ಕಿಕೊಂಡಿದೆ ಎಂಬುದನ್ನು ಜೇಡ ಹೇಗೆ ಗ್ರಹಿಸುತ್ತದೆ? ಉತ್ತರ ಆಪ್ಷನ್ ಸಿ ಅನುಭವಿಸುವ ಮೂಲಕ. 65ನೇ ಪ್ರಶ್ನೆ, ಈ ವಾಕ್ಯವೃಂದದ ಕಡೆಯಲ್ಲಿ ಬಳಸಲಾಗಿರುವ ಅಸ್ತಿತ್ವ ಪದದ ಅರ್ಥ? ಉತ್ತರ ಆಪ್ಷನ್ ಎ ಜೀವಂತವಾಗಿರು. ವಾಕ್ಯವೃಂದ 2, ಇಲ್ಲಿ ವಾಕ್ಯವೃಂದವನ್ನು ಕೊಡಲಾಗಿದೆ, ತಾವು ಇದನ್ನು ಓದ್ಕೊಳ್ಳಿ. ಅನಂತರ ಇದರೊಳಗೆ 66ನೇ ಪ್ರಶ್ನೆಯನ್ನು ಕೊಡಲಾಗಿದೆ. ಮಾನವ ನಿರ್ಮಿತ ವಸ್ತುಗಳಲ್ಲಿ ಪುಸ್ತಕಗಳು ಅತ್ಯಂತ ಡ್ಯಾಶ್ ಸೃಷ್ಟಿ. 66ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ಡಿ ಉಪಯುಕ್ತವಾದ. 67ನೇ ಪ್ರಶ್ನೆ, ಒಳ್ಳೆಯ ಪುಸ್ತಕಗಳು ಕಾಲಾನುಕಾಲವಾಗಿ ಇರುತ್ತವೆ, ಕಾರಣ ಅವುಗಳಲ್ಲಿ ಡ್ಯಾಶ್ ಇರುತ್ತವೆ. ಉತ್ತರ ಆಪ್ಷನ್ ಬಿ ಮಹತ್ವಪೂರ್ಣ ವಿಚಾರಗಳು. 68ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅನುಚಿತ ಪದದ ಸಮಾನಾರ್ಥಕ ಪದ ಯಾವುದು? ಉತ್ತರ ಆಪ್ಷನ್ ಡಿ ಅನುಪಯುಕ್ತ. 69ನೇ ಪ್ರಶ್ನೆ, ಜಗತ್ತು ಪುಸ್ತಕಗಳನ್ನು ಜಾಗರೂಕತೆಯಿಂದ ಸಂರಕ್ಷಿಸುತ್ತದೆ ಏಕೆಂದರೆ? ಉತ್ತರ ಆಪ್ಷನ್ ಬಿ ವಿವಿಧ ಕ್ಷೇತ್ರಗಳಲ್ಲಿ ನೆರವಾಗುತ್ತದೆ. 70ನೇ ಪ್ರಶ್ನೆ, ಈ ವಾಕ್ಯವೃಂದದಲ್ಲಿರುವ ನಾಶವಾಗು ಎಂಬ ಪದದ ಪ್ರಯೋಗದ ಅರ್ಥ? ಉತ್ತರ ಆಪ್ಷನ್ ಎ ಹಾಳಾಗು. ವಾಕ್ಯವೃಂದ 3, ಇಲ್ಲಿ ವಾಕ್ಯವೃಂದವನ್ನು ಕೊಡಲಾಗಿದೆ, ತಾವು ಇದನ್ನು ಓದಿ. ಆನಂತರ ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ 71ನೇ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗುತ್ತೆ. ಬಂಗಾರದ ಹದ್ದುಗಳು ಬಹುಪಾಲು ಕಾಣಿಸುವುದು ಡ್ಯಾಶ್. ಉತ್ತರ ಆಪ್ಷನ್ ಡಿ ಉತ್ತರ ಗೋಳಾರ್ಧದಲ್ಲಿ. 72ನೇ ಪ್ರಶ್ನೆ, ಬಂಗಾರದ ಹೆಣ್ಣು ಹದ್ದು ಭಿನ್ನತೆಯನ್ನು ಹೊಂದಿರುವುದು ತನ್ನ ಡ್ಯಾಶ್. ಉತ್ತರ ಆಪ್ಷನ್ ಡಿ ದೊಡ್ಡ ಆಕಾರದಿಂದ. 73ನೇ ಪ್ರಶ್ನೆ, ಯಾವ ಸ್ಥಳದಲ್ಲಿ ಈ ಪಕ್ಷಿಯು ತನ್ನ ಗೂಡನ್ನು ನಿರ್ಮಿಸುತ್ತದೆ? ಉತ್ತರ ಆಪ್ಷನ್ ಸಿ ಬೃಹತ್ ಎತ್ತರ.
74ನೇ ಪ್ರಶ್ನೆ, ಗಂಭೀರ ಪದದ ಸಮಾನಾರ್ಥಕ ಪದ ಯಾವುದು? ಉತ್ತರ ಆಪ್ಷನ್ ಸಿ ಭವ್ಯ. 75ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಶಾಲ ಪದದ ವಿರುದ್ಧವಲ್ಲದ ಪದ ಯಾವುದು? ಆಪ್ಷನ್ ಬಿ ವಿಸ್ತೃತ. ವಾಕ್ಯವೃಂದ 4. ಇಲ್ಲಿ ವಾಕ್ಯವೃಂದವನ್ನು ಕೊಡಲಾಗಿದೆ. ತಾವು ಈ ರೋಬೋಟ್ನ ಕುರಿತಂತೆ ವಾಕ್ಯವೃಂದವನ್ನು ಓದ್ಕೊಳ್ಳಿ. ಆಯಾಸ ಎಂಬುದರ ಸಮಾನಾರ್ಥಕ ಶಬ್ದ. ಉತ್ತರ ಆಪ್ಷನ್ ಡಿ ಅಪಾಯಕಾರಿ. 77ನೇ ಪ್ರಶ್ನೆ, ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ ಏಕೆಂದರೆ? ಉತ್ತರ ಆಪ್ಷನ್ ಡಿ ಅವು ಆಯಾಸಗೊಳ್ಳುವುದಿಲ್ಲ. 78ನೇ ಪ್ರಶ್ನೆ, ವಾಕ್ಯವೃಂದದ ಅನುಸಾರದ ಮೇರೆಗೆ ಕೆಳಗಿನವುಗಳಲ್ಲಿ ಯಾವ ಕೆಲಸವನ್ನು ಮಾಡಲು ರೋಬೋಟ್ಗಳು ನೆರವಾಗುವುದಿಲ್ಲ? ಉತ್ತರ ಆಪ್ಷನ್ ಸಿ ಕಾರುಗಳ ನಿರ್ಮಾಣದಲ್ಲಿ. 79ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅಪಾಯಕಾರಿ ಎಂಬ ಶಬ್ದದ ವಿರುದ್ಧಾರ್ಥಕ ಶಬ್ದವಾಗಿದೆ? ಉತ್ತರ ಆಪ್ಷನ್ ಸಿ ಆಯಾಸ. 80ನೇ ಪ್ರಶ್ನೆ ಹಾಗೂ ಕಡೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ರೋಬೋಟ್ಗಳಿಗೆ ಸಂಬಂಧಿಸಿದಂತೆ ನಿಜವಲ್ಲ? ಉತ್ತರ ಆಪ್ಷನ್ ಬಿ ರೋಬೋಟ್ಗಳು ತಪ್ಪುಗಳನ್ನು ಮಾಡುವುದಿಲ್ಲ.